ಹಿಂದೆ ನಾಡಿನ ಸೆರಗಿನಲ್ಲೆಲ್ಲ ಕಾಡು ಉಲಿಯುತ್ತಿದ್ದ ಚಿತ್ರದುರ್ಗ ಜಿಲ್ಲೆ ಕಾಡನ್ನೆಲ್ಲ ಸವರಿ ತುಂಡರಿಸಿದ್ದರಿಂದ ಮುಗಿಲಿಗೂ ಮಣ್ಣಿಗೂ ತಪ್ಪಿತು ಸಂಬಂಧ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅಭಾವ ಬಾಧೆಯಿಂದ ನರಳಿದ ಈ ಜಿಲ್ಲೆಯ ಗ್ರಾಮಗಳ ಸಂಖ್ಯೆ ಸಾವಿರಾರು. ಮೇವಿಲ್ಲದೆ ನೆಲ ಕೆರೆದು ಬಸವಳಿದ ಜಾನುವಾರುಗಳ ಸಂಖ್ಯೆ ಲಕ್ಷಾಂತರ. ಮೂಕ ಪಶುಗಳ ಜೊತೆಗೆ ಜನತೆಯೂ ಕಂಗಾಲು. ಪ್ರಕೃತಿ ಮುನಿದ ಈ ಸಂಕಟ ಸಮಯದಲ್ಲಿ ಕರ್ನಾಟಕ ಸರ್ಕಾರದ ಚುರುಕಿನ ಕಾರ್ಯ. ಮೂಕ ಜೀವಿಗಳ ಒಡಲು ತುಂಬುವ ಮೇವು ಸಂಗ್ರಹಕ್ಕಾಗಿ ಭಾರಿ ಏರ್ಪಾಟು. ಉಳ್ಳರ್ತಿ, ಕಾತ್ರಾಳು ಫಾರಂಗಳಲ್ಲಿನ ಮೇವು ಉತ್ಪಾದನಾ ಕೇಂದ್ರಗಳಲ್ಲಿ ಮೇವು ಬೆಳೆದು ಹಂಚಿದುದು ಪ್ರಶಂಸಾರ್ಹ. ಮೇವಿನ ಕೊರತೆಯಿಂದ ಮುಕ್ತಿ. ತ್ವರೆಯಿಂದ ತೆರೆದ ಗೋಶಾಲೆಗಳಲ್ಲಿ ಜಾನುವಾರುಗಳ ಜೀವ ರಕ್ಷಣೆ ಮಾಡಿ ಅವುಗಳಿಗೆ ಜೀವ ವಿಮೆ ಇಳಿಸಿ ಜೀವರಕ್ಷಕ ಔಷಧಗಳನ್ನು ಒದಗಿಸಿದುದು ಮಾನವೀಯ ಕಾರ್ಯ. ಇವುಗಳ ಸಾಫಲ್ಯ ತಂದುಕೊಟ್ಟ ಆನಂದ ಅಪಾರ. ದನಕರುಗಳ ದಾಹ ಶಮನಕ್ಕೆ ಪರಿಹಾರ, ಹೊಸ ಗೋಕಟ್ಟೆಗಳ ನಿರ್ಮಾಣ, ಹಳೆ ಕಟ್ಟೆಗಳ ದುರಸ್ತಿ. ಮುಗಿಲು ಮುನಿದಾಗ ನೆಲ ನಗುವುದೆಂತು? ನೆಲದಲ್ಲಿ ನಗೆ ಚಿಮ್ಮದಿರುವಾಗ ಭೂ ಅವಲಂಬಿತರು ನರಳಬಾರದೆಂಬುದು ಕರ್ನಾಟಕ ಸರ್ಕಾರದ ನಿರ್ಧಾರ. ಸಣ್ಣ ಅತಿ ಸಣ್ಣ ರೈತರಿಗೆ ಹಾಗೂ ಕೃಷಿ ಕಾರ್ಮಿಕರಿಗೆ ನಿರಂತರ ಉದ್ಯೋಗ ಯೋಜನೆಯ ಆಸರೆ. ದುಡಿಯುವ ಕೈಗಳಿಗೆ ಕೈತುಂಬ ಕೆಲಸ, ಅಭಾವ ಪರಿಹಾರ ಕಾಮಗಾರಿಗಳಿಂದ ಹಸಿವಿನ ಶಮನ. ರಂಗಯ್ಯನದುರ್ಗ ಅಣೆಕಟ್ಟು ಕಾಮಗಾರಿಗೆ ಈಗ ಹೊಸ ಚೇತನ. ಅಭಾವ ಪರಿಹಾರ ಕಾಮಗಾರಿ ಮೂಲಕ ನಿರಂತರ ಪ್ರಯೋಜನ ನೀಡುವ ಇಂಥ ಕಾರ್ಯಕ್ಕೆ ದೊರೆತಿತು ವೇಗ.
ಅಭಾವ ಪರಿಹಾರ ಕಾರ್ಯದ ಹರವು ಅಪಾರ. ರಸ್ತೆ ಕಾಮಗಾರಿ, ಭೂ ಸಂರಕ್ಷಣೆ ಇನ್ನೂ ಮುಂತಾದ ಪರಿಹಾರ ಕಾರ್ಯಗಳು. ರಾಣಿಕೆರೆಗೆ ನೀರು ಸಾಗಿಸುವ ನಾಲೆ ಕಾಮಗಾರಿಯಿಂದ ನಾಳಿನ ಕೃಷಿ ಕಾರ್ಯಕ್ಕೆ ಭರವಸೆ. ಕಾಮಗಾರಿಗಳಲ್ಲಿ ದುಡಿದ ಕೂಲಿಕಾರರ ದುಡಿಮೆಗೆ ದೊರೆತ ಪ್ರತಿಫಲ ಕಾಳಿನ ರೂಪದಲ್ಲಿ ಲಭ್ಯ. ಜಿಲ್ಲೆಯ ಕುಡಿಯುವ ನೀರಿನ ಸಮಸ್ಯೆಯ ಪರಿಹಾರಕ್ಕೆ ತೀವ್ರ ಗಮನ. ಸರ್ಕಾರದ ಕಾರ್ಯಾಚರಣೆಗೆ ಶರವೇಗ. ಅನುಕೂಲವಿದ್ದ ಸ್ಥಳಗಳಲ್ಲಿ ಕಿರು ನೀರು ಪೂರೈಕೆ ಯೋಜನೆಗಳ ಜೊತೆಗೆ ಜಿಲ್ಲೆಯಾದ್ಯಂತ ಕೊಳವೆ ಬಾವಿಗಳ ಸೌಲಭ್ಯ. ಉರುವಲು ಅಗತ್ಯ ಪೂರೈಸಲು ಜೈವಿಕ ಅನಿಲ ಸ್ಥಾವರಗಳ ಜಾಲ. ಈ ಸೌಲಭ್ಯವನ್ನು ಪಡೆಯ ಬಯಸುವವರಿಗೆ ಎರಡು ರೀತಿಯ ನೆರವು. ಒಲೆಯೂ ಉರಿದು ದೀಪ ಬೆಳಗುವುದರ ಜೊತೆಗೆ ನೆಲಕ್ಕೆ ಹದವಾದ ಗೊಬ್ಬರ. ಬಡಜನತೆಗೆ ವಸತಿ ಸೌಲಭ್ಯ ಒದಗಿಸುವ ದಿಸೆಯಲ್ಲಿ ಸರ್ಕಾರದ ಪ್ರಾಮಾಣಿಕ ಪ್ರಯತ್ನ. ನೆತ್ತಿಯ ಮೇಲೆ ನೆರಳು ತಂದುಕೊಳ್ಳಲು ಉಚಿತ ನಿವೇಶನ, ದುರ್ಬಲರಿಗೆಲ್ಲ ಜನತಾ ಮನೆಗಳ ಸಾಲು ನಿರ್ಮಾಣ, ನೆಮ್ಮದಿಯ ಜೀವನಕ್ಕೆ ದೊರಕಿದ ನೆಲೆ. ಅಡಿಗೆ ಬೇಯಿಸುವಾಗ ಹಳ್ಳಿಯ ಹೆಣ್ಣು ಮಕ್ಕಳನ್ನು ಹೊಗೆಯ ಬಾಧೆಯಿಂದ ಬಿಡುಗಡೆ ಮಾಡಲು ಅಸ್ತ್ರ ಒಲೆಗಳ ಸೌಕರ್ಯ. ಉರುವಲಿನ ಮಿತವ್ಯಯದ ಜೊತೆಗೆ ಮನೆಯಂಗಳವೆಲ್ಲ ಹೊಗೆಯಿಂದ ಮುಕ್ತ. ಉದ್ಯೋಗ ಸ್ವಾವಲಂಬನ ಕಲ್ಪಿಸುವ ಯೋಜನೆಯಂತೆ ಕುರಿ ಪೋಷಣೆಗೆ ನೆರವು. ಚಿತ್ರದುರ್ಗ ಜಿಲ್ಲೆಯ ಕಂಬಳಿಗಳು ನಾಡಿಗೆಲ್ಲ ಸುಪರಿಚಿತ. ಸರ್ಕಾರದಿಂದ ಕಂಬಳಿ ನೇಯ್ಗೆಗೂ ಸಹಕಾರ. ಈ ವೃತ್ತಿ ನಿರತರಿಗೆ ಸಾಲದ ಸೌಲಭ್ಯ. ಕಂಬಳಿ ನೇಯುವ ವಿಧಾನದಲ್ಲಿ ಸುಧಾರಣೆ, ಹೆಚ್ಚು ಅನುಕೂಲದ ಸಾಧನಗಳು, ಅವುಗಳನ್ನು ನಿರ್ವಹಿಸಲು ಅಗತ್ಯ ತರಬೇತಿ.
ವಿಶ್ವಖ್ಯಾತಿಯ ಬನ್ನೂರು ತಳಿ ಕುರಿಗಳನ್ನು ಪೋಷಿಸಲು ಸಾಲದ ಸೌಲಭ್ಯ. ಇದರಿಂದ ಬಡ ಜನರಿಗೆ ಆರ್ಥಿಕ ಸ್ವಾವಲಂಬನೆ. ಸ್ಥಳೀಯವಾಗಿ ದೊರಕುವ ಜೊಂಡಿನಿಂದ ಚಾಪೆ ಹೆಣಿಕೆ. ಈ ವೃತ್ತಿಗೆ ಸರ್ಕಾರದ ಪ್ರೋತ್ಸಾಹ, ಸಾಲದ ನೆರವು, ಮನೆ ಮಂದಿಗೆಲ್ಲ ಕೆಲಸ. ರೇಷ್ಮೆ ನೇಯ್ಗೆ ಕಾರ್ಯಕ್ಕೆ ಹೆಚ್ಚಿನ ನೆರವು. ಈ ಕಸುಬಿನ ಅವಲಂಬಿತರಿಗೆಲ್ಲ ಗ್ರಾಮೀಣ ಬ್ಯಾಂಕುಗಳ ಮುಖಾಂತರ ಸಾಲದ ನೆರವು. ಸ್ವಾವಲಂಬನೆಯ ಈ ಹಾದಿ ಬದುಕಿನ ಭಾರ ಇಳಿಸಲು ಸಹಕಾರಿ. ಚಿತ್ರದುರ್ಗಕ್ಕೂ ಹತ್ತಿಗೂ ಬಲವಾದ ನೆಂಟು. ಖಾದಿ ಉತ್ಪಾದನೆಯಲ್ಲೂ ಸಾಧಿಸಿದ ಮುನ್ನಡೆ ಗಮನಾರ್ಹ. ನೂತನ ಚರಕಗಳಿಂದ ತೆಗೆದ ದಾರದ ಬಳಕೆಗೆ ಸಾಮೂಹಿಕ ಕಾರ್ಯಾಗಾರಗಳು. ಖಾದಿ ಮಂಡಳಿಯ ಮೇಲ್ವಿಚಾರಣೆಯಲ್ಲಿ ಹಲವರಿಗೆ ದುಡಿಮೆಯ ಅವಕಾಶ. ಸ್ವಯಂ ಉದ್ಯೋಗ ಯೋಜನೆಯಡಿಯಲ್ಲಿ ಕೃಷಿ ತರಬೇತಿ. ಮೊಲಗಳ ಸಾಕಾಣಿಕೆ, ಮರಗೆಲಸ, ಹೊಲಿಗೆ, ಹೀಗೆ ಹಲವಾರು ರೀತಿಯ ಕಸುಬುಗಳು, ಗಳಿಕೆಯ ಮಾರ್ಗಗಳು. ಇದಕ್ಕೆಲ್ಲ ಸರ್ಕಾರದ ನೆರವು. ಅತಿ ಸಣ್ಣ ರೈತರಿಗೆ, ದುರ್ಬಲ ವರ್ಗದವರ ಭೂಮಿಗೆ ನೀರು ಹರಿಯಿಸಲು ಸಮೂಹ ನೀರಾವರಿಯೊಂದು ವರಪ್ರಸಾದ. ಹೆಚ್ಚು ಭೂಮಿಯಲ್ಲಿ ಹಸಿರು ತುಂಬಬಲ್ಲ ಚಿಲುಮೆ ನೀರಾವರಿ ಹಿಂದುಳಿದ ಹಳ್ಳಿಗಳಲ್ಲಿ ಹೊಸ ಮಾದರಿ. ನೂರು ಬಾವಿ ಯೋಜನೆಯಡಿಯಲ್ಲಿ ವೈಯಕ್ತಿಕ ನೀರಾವರಿ ಸೌಲಭ್ಯ. ಬರಡು ಭೂಮಿಯಲ್ಲೆಲ್ಲ ಅರಣ್ಯ ಬೆಳೆಸಲು ಬಗೆ ಬಗೆಯ ಉತ್ತೇಜನ. ಅರಣ್ಯಾಭಿವೃದ್ಧಿ ಕಾರ್ಯಕ್ರಮ ಕೂಡಿಕೊಂಡ ಶಾಲಾವನ. ಸಾಮಾಜಿಕ ಅರಣ್ಯ ಬೆಳೆಸುವ ಮೂಲಕ ಮೇವಿನ ಸಮಸ್ಯೆಗೆ ಪರಿಹಾರ.
ಹಳ್ಳಿಗಳ ಸ್ವಾವಲಂಬನೆಗಾಗಿ ಸರ್ಕಾರದ ಹತ್ತೆಂಟು ಅಭಿವೃದ್ಧಿ ಕಾರ್ಯಗಳು. ಅದರಲ್ಲಿ ಜನತೆಯ ಸಹಭಾಗಿತ್ವದ ಆಶಯ, ನೆಮ್ಮದಿಯ ಗ್ರಾಮ ಜೀವನ.